ಆಂಧ್ರಪ್ರದೇಶ ಅಲ್ಪಸಂಖ್ಯಾತರ ರಾಜ್ಯ ಘಟಕ ಸಹ ಜಾವೀದ್ ಮುಲ್ಲಾಗೆ ಖಾನಾಪುರ್ ತಾಲೂಕು ಬೀಡಿ ಗ್ರಾಮದಲ್ಲಿ ಹಾಗೂ ಬಡಸ್ ಗ್ರಾಮದಲ್ಲಿ ಅದ್ದೂರಿ ಸ್ವಾಗತ ಸನ್ಮಾನ ಮಾಡಲಾಯಿತು. ಕಾಂಗ್ರೆಸ್ ಪಕ್ಷಕ್ಕಾಗಿ ನಿಸ್ವಾರ್ಥ ಸೇವೆ ಸಲ್ಲಿಸುತ್ತಾ ಬಂದಿರುವ ಗೋಕಾಕ್ದ ಹಾಜಿ ಜಾವೀದ್ ಮುಲ್ಲಾ ಅಖಿಲ ಭಾರತೀಯ ಕಾಂಗ್ರೆಸ್ ಸಮಿತಿಯು ಆಂಧ್ರಪ್ರದೇಶದ ಅಲ್ಪಸಂಖ್ಯಾತರ ಘಟಕದ ರಾಜ್ಯ ಸಹ ಉಸ್ತುವಾರಿ ನೀಡಿ ಹೊಸ ಜವಾಬ್ದಾರಿ ನೀಡಿದೆ. ಹಾಜಿ ಜಾವೀದ್ ಮುಲ್ಲಾ ಇವರು ಹಜರತ್ ಲೋಟನ್ ಶಾ ವಾಲೆ ಬಾಬಾ ಬೇಡಿ ದರ್ಗಾಕ್ಕೆ ಭೇಟಿ ನೀಡಿ ದೇವರಿಗೆ ಚಾದರ್ ಹೊದಿಸಿ ಜವಾಬ್ದಾರಿ ನಿಭಾಯಿಸುವ ಶಕ್ತಿ ನೀಡಲು ಬೇಡಿಕೊಂಡರು.
हाथ, हाँ, वो हाथ है। क्रॉस करो, हाँ।
ಬಳಸ್ ಗ್ರಾಮದ ವತಿಯಿಂದ ಸತ್ಕಾರ ಮಾಡಲಾಗುವುದು ಭರಮಣ್ಣ ಶಿವೇಳವರಿಂದ.
ಸಾಯಂಕಾಲ ಖಾನಾಪುರ ತಾಲೂಕು ಬಡಸ್ ಗ್ರಾಮದಲ್ಲಿ ಪ್ರಥಮ ಬಾರಿಗೆ ಬೆಳಗಾವಿ ಜಿಲ್ಲೆಯ ವ್ಯಕ್ತಿ ಎಐಸಿಸಿ ಅಲ್ಪಸಂಖ್ಯಾತರ ಕಾಂಗ್ರೆಸ್ನ ಆಂಧ್ರಪ್ರದೇಶದ ಸಹ ಉಸ್ತುವಾರಿಯಾಗಿ ನೇಮಕರಾದ ಗೋಕಾಕ್ದ ಶ್ರೀ ಜಾವೀದ್ ಮುಲ್ಲಾ ಅವರಿಗೆ ಗ್ರಾಮದ ವತಿಯಿಂದ ಸನ್ಮಾನ ಕಾರ್ಯಕ್ರಮ ಮಾಡಲಾಯಿತು.
ಅದೇ ರೀತಿ ಮಾಜಿ ಮಾಜಿ ಜಿಲ್ಲಾಧ್ಯಕ್ಷರು, ಹಾಲಿ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು, ಕ್ಷಮಿಸಬೇಕು.
ಬಡಸ್ ಗ್ರಾಮದಲ್ಲಿ ಮಾತನಾಡುತ್ತಾ ಹಾಜಿ ಜಾವೀದ್ ಮುಲ್ಲಾ ಅವರು ಹೇಳಿದ್ರು.
ಸಂಜೆಯ ನಮಸ್ಕರಿಸುತ್ತಾ, ಬಡಸ್ ಗ್ರಾಮ ದೇವರಿಗೆ ನಮಸ್ಕರಿಸುತ್ತಾ, ವೇದಿಕೆಯ ಮೇಲೆ ಆಸೀನರಾಗಿ ಇಲ್ಲಿ ವೇದಿಕೆ ಮೇಲೆ ಆಸೀನರಾಗಿಂತ ಮನ್ಸೂರ್ ಅವರೇ, ನಮ್ಮ ಬಡಸ್ ಗ್ರಾಮದ ಹಿರಿಯರಾದಂಥ, ಕ್ಷಮೆ ಯಾಚಿಸ್ತೇನೆ, ಬರ್ಮಣ್ಣ ಅವರೇ, ಮಂಜೂರ್ ಅವರೇ, ಅಕ್ಬರ್ ಅವರೇ ಮತ್ತು ಗಣ್ಯಮಾನ್ಯರೇ, ನಮ್ಮ ಇಮ್ರಾನ್ ಅವರೇ, ನಮ್ಮ ಎಲ್ಲ ವೇದಿಕೆಯ ಇಲ್ಲಿ ಕೂತಂಥ ಎಲ್ಲ ಗಣ್ಯರೇ, ಇಲ್ಲಿ ಎಲ್ಲ ಪಾಲ್ಗೊಂಡಂಥ ನನ್ನ ಹಿರಿಯರೇ, ಅ- ನನ್ನ ಅಣ್ಣ ತಮ್ಮಂದಿರೇ, ಇವತ್ತು ನಾನು ಆಂಧ್ರದ ಉಸ್ತುವಾರಿಯಾಗಿ ಮೊಟ್ಟ ಮೊದಲಿಗೆ ನಾನು ಎಲ್ಲಿ ಹೋಗಿಲ್ಲ, ಫಸ್ಟ್ ಬಂದಿದ್ದೆ ಗ ಬಡಸ್ ಗ್ರಾಮಿಗೆ, ನಿಮ್ಮ ಊರಿಗೆ ನಾನು ಬಂದಿರೋದು. ಇನ್ನು ನಾನು ಬೆಳಗಾವಿ ಕೂಡ ಇನ್ನೂ ಅಲ್ಲಿ ಹೋಗಿಲ್ಲ. ಫಸ್ಟ್ ನಿಮ್ಮ ಊರಿಗೆ ಬಂದು ಈ ಎಲ್ಲ ಹಿರಿಯರ ಆಶೀರ್ವಾದ ಇಲ್ಲಿಂದ ತಗೊಂಡು ನಾನು ಮುಂದೆ ನನ್ನ ಕಾರ್ಯ ನಿರ್ವಹಿಸ್ತೇನೆ. ನಾ ಆಮೇಲೆ ನಾನು ಏನು ಆಂಧ್ರದು ಏನು ನನಗೆ ಕಾಂಗ್ರೆಸ್ ಪಕ್ಷದವರು ಏನು ನನಗೆ ಒಂದು ಪೋಸ್ಟ್ ನೀಡಿದ್ದಾರೆ, ಅದೆಲ್ಲ ನಿಮ್ಮೆಲ್ಲ ಆಶೀರ್ವಾದ ಎಂದು ನಾನು ಕೇಳ್ಕೊಳ್ತೇನೆ. ಅದೇ ರೀತಿಯಾಗಿ ಈ ಗ್ರಾಮದ ಬಗ್ಗೆ ಯಾವತ್ತಾದರೂ ನಾನು ನಾನು ಒಬ್ಬ ಉಸ್ತುವಾರಿಯಾಗಿ ಒಂದು ನಾಯಕನಾಗಿ ಇಲ್ಲಿ ಬಂದಿಲ್ಲ, ಒಂದು ಸಾಮಾನ್ಯ ಕಾರ್ಯಕರ್ತನಾಗಿ ನೀವು ನೀವು ಯಾವತ್ತಾದರೂ ಈ ಜಾವೇದ್ ಮುಲ್ಲಾ ನಿಮ್ಮ ಊರಿಗೆ ಬಂದು ನಿಮ್ಮ ಕೆಲಸ ಮಾಡ್ತೇನೆಂದು ನಿಮಗೆಲ್ಲಿ ನಾನು ಹೇಳ್ಕೊಳ್ತೇನೆ. ಪಕ್ಷ ಒಂದು ಸಂಘಟನೆಗಾಗಿ ನಮ್ಮ ರಾಹುಲ್ಜಿ ಅವರು, ನಮ್ಮ ಅಧ್ಯಕ್ಷರಾದ ಇಮ್ರಾನ್ ಪ್ರತಾಪ್ಗಡಿ ಅವರು, ಮುಖ್ಯವಾಗಿ ನಮ್ಮ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರು, ಡಿ ಕೆ ಶಿವಕುಮಾರ್ ಸಾಹೇಬ್ರೆ, ಅದಾದಂಥ ನಮ್ಮ ನೆಚ್ಚಿನ ನಾಯಕರಾದಂಥ ನನ್ನೆಲ್ಲರ ಹಿರಿಯರು ಮುಖ್ಯವಾಗಿ ಸತೀಶಣ್ಣ ಜಾರಕಿಹೊಳಿ ಅವರ ಆಶೀರ್ವಾದದಿಂದ ನಾನು ಇವತ್ತು ಈ ಮಟ್ಟಿಗೆ ಹೋಗಿದ್ದೇನೆ. ನಾನು ಮೊದಲು ಬೆಳಗಾವಿ ಜಿಲ್ಲೆ ಯುವ ಕಾಂಗ್ರೆಸ್ ಅಧ್ಯಕ್ಷ, ನಮ್ಮ ಮನ್ಸೂರ್ ಅವರು ಹೇಳಿದರು ಈಗಾಗಲೇ ನಿಮಗೆ, ಎರಡು ಬಾರಿ ನಾನು ಆಯ್ಕೆಯಾಗಿ ಜಿಲ್ಲಾ ಯುವ ಕಾಂಗ್ರೆಸ್ ಅಧ್ಯಕ್ಷನಾಗಿದ್ದೆ. ಅದೇ ರೀತಿ ಅದೇ ಮುಖಾಂತರ ಪಕ್ಷದಲ್ಲಿ ಕಾ ಅನೇಕ ಕೆಲಸ ಕಾರ್ಯ ತೊಡಗಿಸಿ ಇವತ್ತು ಪಕ್ಷ ನನಗೆ ಗುರುತಿಸಿಕೊಂಡು ಈ ರಾಜ್ಯದಲ್ಲ ನನಗೆ ರಾಷ್ಟ್ರ ಮಟ್ಟಿಗೆ ಒಯ್ದಿದೆ. ಅದೆಲ್ಲ ನಿಮ್ಮ ಆಶೀರ್ವಾದ ಅಂತ ನಾನು ಕೇಳ್ಕೊಳ್ತೇನೆ. ಮುಂದೆ ಯಾವುದಾದರೂ ನಾನು ನಿಮ್ಮ ಬಗ್ಗೆ ಕೆಲಸ ಮಾಡಿ ಬಡಸ ಗ್ರಾಮಕ್ಕೆ ನಾನು ಒಬ್ಬ ನಾಯಕಲ್ಲ, ಒಬ್ಬ ಸಾಮಾನ್ಯ ಕಾರ್ಯಕರ್ತನಾಗಿ ನಿಮ್ಮ ಏನೂ ಕುಂದಿ ಕರೆ ಕೊರತೆಗಳು ಇದ್ರೂ ಕೂಡ ನಾನು ಸದಾ ನಿಮ್ಮ ಬೆನ್ನಿಗೆ ನಿಂತು ನಾನು ಬರ್ತೇನೆ ಅಂತ ನಿಮಗೆಲ್ಲ ಕೇಳ್ಕೊಳ್ತಾ, ಮತ್ತು ಸಮಯದ ಅಭಾವ ಇರೋದರಿಂದ ನಾನು ಮತ್ತೊಮ್ಮೆ ತಮ್ಮೆಲ್ಲರ ಪರ ತಮ್ಮೆಲ್ಲರ ಪರವಾಗಿ ಈ ಗ್ರಾಮ ಗ್ರಾಮದ.
ಈ ಸಂದರ್ಭದಲ್ಲಿ ಮುಕುಟ ಸಾಬ್ ಶಂಶೇರ್, ಪಪ್ಪು ತಾಶಿವಾಲ್, ಮನ್ಸೂರ್ ಅಲಿ ಅತ್ತರ್, ಮಂಜೂರ್ ಶಂಶೇರ್, ಇಬ್ರಾನ್ ತಪ್ಗೀರ್ ಹಾಗೂ ಅನೇಕ ಮುಖಂಡರು ಆಗಮಿಸಿದ್ರು. Sameer Arabhavi, Gokak news twenty three.